Welcome to Siddhashree G K channel. ಈ ಒಂದು ದಿನ ನಾವು ಎರಡು ಸಾವಿರ ಹದಿನಾಲ್ಕರ ಸೈಕಾಲಜಿ ಪೇಪರ್ ಟೂ ಈ ಈ ಒಂದು ಕ್ವಶನ್ ಆನ್ಸರನ್ನು ಸಾಲ್ವ್ ಮಾಡ್ಕೋತಾ ಹೋಗೋಣ. ಯಾರೆಲ್ಲ ಈ ಒಂದು ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ಆರಂಭಿಸೋಣ. ಮೊದಲನೇ ಪ್ರಶ್ನೆ ಬಂದು, ಭಾಷಾ ಕಲಿಕೆಯ ಅನುಕ್ರಮಣಿಕ ತತ್ವದ ಅನ್ವಯ ಕಲಿಕೆಯು ಈ ರೀತಿ ಹೇಗಿರುತ್ತದೆ ಅಂದರೆ, ಮೊದಲನೇದಾಗಿ ಬಿಡಿ ಪದಗಳು ಮೊದಲು, ಆನಂತರ ಪೂರ್ಣ ವಾಕ್ಯಗಳ ಕಲಿಕೆ. ಅಂದರೆ ಯಾವ ರೀತಿಯಾಗಿ ನಾವು ಭಾಷಾ ಕಲಿಕೆಯನ್ನು ಮಕ್ಕಳಿಗೆ ಕಲಿಸ್ತೀವಿ ಎಂಬುದು. ಮಾತುಗಾರಿಕೆ ಕೌಶಲ್ಯದಿಂದ ನಂತರ ಓದುವ ಕೌಶಲ್ಯದ ಕಲಿಕೆ, ಮೌನ ಓದಿನ ನಂತರ ಬಾಯ್ತೆರೆ ವಾಚನದ ಕಲಿಕೆ, ಸರಳ ಪ ಸರಳದಿಂದ ಸಂಯುಕ್ತ ಅಪರಿಚಿತ ಮತ್ತು ಪರಿಚಿತ ಪದಗಳ ಕಲಿಕೆ. ಸೊ ಇಲ್ಲಿ ಉತ್ತರ ಬಂದು ಮಾತುಗಾರಿಕೆಯ ಕೌಶಲ್ಯದಿಂದ ನಂತರ ಓದುವ ಕೌಶಲ್ಯ. ಅಂದರೆ ಯಾವುದೇ ಒಂದು ಭಾಷೆಯನ್ನು ಕಲಿಬೇಕಾದ್ರೆ ನಾವು ಎಲ್ ಎಸ್ ಆರ್ ಡಬ್ಲ್ಯೂ ಅಂತೇಳಿ ನಾಲ್ಕು ಸ್ಕಿಲ್ಲನ್ನು ಕಲಿತೀವಿ. ಅಂದರೆ ಎಲ್ ಎಸ್ ಅಂದರೆ listening, speaking, reading, writing. So ಈ ಒಂದು ನಾವು ಆಲಿಸುವಿಕೆಯಿಂದ ಸ್ಟಾರ್ಟಾಗಿ ಬರವಣಿಗೆ ಮೂಲಕ ನಾವು ಎಂಡ್ ಮಾಡ್ತೀವಿ. ಬಟ್ ಈ ಒಂದು ಭಾಷಾ ಕಲಿಕೆ ಅನುಕ್ರಮಣಿಕೆ ತತ್ವದ ಅನ್ವಯ ಕಲಿಕೆ ಅಂದರೆ ಇವೆಲ್ಲ ಕಲಿತ ನಂತರ ಕಲಿಕೆ ಯಾವ ರೀತಿಯಾಗಿರ್ತದೆ ಅಂತಂದರೆ, ಮಕ್ಕಳಿಗೆ ಮಾತು ಬಂದರ ಬಂದು ಮಾತು ಬಂದ ನಂತರ ಅವ್ರಿಗೆ ಏನಾಗ್ತದೆ ಅಂತಂದರೆ ಓದುವ ಕೌಶಲ್ಯ ಹೆಚ್ಚಾಗಿ ಬರ್ತದಂತ ಹೇಳ್ಬೋದು. ಸೊ ಹಾಗಾಗಿ ಉತ್ತರ ಬಂದು ಬಿ ಆಪ್ಷನ್ಸ್, ಅಂದರೆ ಮಾತುಗಾರಿಕೆ ನಂತರ ಓದುವ ಕೌಶಲ್ಯ ಅಂತ ಹೇಳ್ಬೋದು. ಸೊ ಎರಡನೇದಾಗಿ, ಭಾಷಾ ಕಲಿಕಾ ಪ್ರಕ್ರಿಯೆಯಲ್ಲಿ ಪ್ರತಿಯೊಂದು ಘಟಕಗಳನ್ನು ಅಗತ್ಯ ಸಿದ್ಧತೆಯೊಂದಿಗೆ ರೀತಿ ರೀತಿಯಾಗಿ ಅನುಕೂಲ ಅನುಕೂಲಿಸುವುದು ಹೆಚ್ಚು ಸೂಕ್ತ. ಸೊ ಅಂದರೆ ಭಾಷಾ ಕಲಿಕೆಯಲ್ಲಿ ಮಕ್ಕಳಿಗೆ ಪ್ರತಿಯೊಂದು ಯಾವ ಯಾವುದೇ ಒಂದು ಪಾಠ ಅಥವಾ ಪದ್ಯ ಬೋಧನೆ ನಂತರ ಯಾವ ರೀತಿಯಾಗಿ ಅವರಿಗೆ ಬೋಧನಾ ವಿಧಾನಗಳನ್ನು ಬಳಸ್ಕೊಳ್ತ ಬಳಸ್ಕೊಳ್ಬೇಕು ಅಂತೇಳಿ. ಮೊದಲನೇ ಬಂದು ವೈವಿಧ್ಯ ಚಟುವಟಿಕೆಗಳ ಮೂಲಕ ವಿವಿಧ ಬೋಧನಾ ವಿಧಾನ ಬಳಸಿ ಮತ್ತು ಸಾಕಷ್ಟು ಕಲಿಕಾ ಸಾಮಗ್ರಿಗಳೊಂದಿಗೆ ಥರಥರದ ಸನ್ನಿವೇಶದಲ್ಲಿ. ಸೊ ಯಾವುದೇ ಒಂದು ಘಟಕದ ನಂತರ ನಾವು ಅವರಿಗೆ ಯಾವ ರೀತಿಯಾಗಿ ಅನುಕೂಲ ಮಾಡಿಕೊಳ್ಬೇಕು ಅಂತಂದರೆ, ಈಗ ಆನ್ಸರ್ಸ್ ಒಂದು ಆಪ್ಷನ್ಸ್ ನಂಬರ್ ಎ ಅಂದರೆ ವೈವಿಧ್ಯ ಚಟುವಟಿಕೆಗಳ ಮೂಲಕ. ಒಂದೇ ಥರದ ಚಟುವಟಿಕೆ, ಒಂದೇ ಥರದ ಬೋಧನಾ ವಿಧಾನ ಬಳಸುವ ಬದಲಿ ನಾವು ಅವ್ರಿಗೆ ಏನು ಮಾಡಬೇಕಂದ್ರೆ ವಿವಿಧ ಚಟುವಟಿಕೆಗಳ ಮೂಲಕ ನಾವು ಅವರಿಗೆ ಈ ಒಂದು ಭಾಷಾ ಬೋಧನೆಯನ್ನು ಕಲಿಸುವುದರಿಂದ ಅವರು ಬೇಗನೆ ಕಲಿತಾರಂತಲೇ ಹೇಳ್ಬೋದು. ಮೂರನೇದು ಬಂದು ಭಾಷೆಯ ಮೇಲೆ ಪ್ರಭುತ್ವ ಸಾಧನೆ ಎಂದರೆ ಮುಖ್ಯವಾಗಿ ಇವುಗಳನ್ನು ಹೊಂದುವುದೇ ಆಗಿದೆ. ಅಂದರೆ ಈಗ ಭಾಷೆ ಅಂಬೋದು ಅದ್ರ ಮ್ಯಾಗ ನಾವು ಪ್ರಭುತ್ವ ಸ್ವಾ ಸಾಧಿಸಿವಿ ಅಂತಂದರೆ ಯಾವುದನ್ನು ನಾವು ಹೆಚ್ಚು ಬಳಕೆ ಮಾಡಿಕೊಡ್ತೀವಿ ಅಂತ ಅರ್ಥ. ಮೊದಲನೇ ಬಂದು ಭಾಷೆ ಬಳಕೆಯ ವಿಶೇಷ ಸಾಮರ್ಥ್ಯಗಳು.
ಎರಡನೇದು ಬಂದು ಭಾಷಾ ಕಲಿಕೆಯ ವಿವಿಧ ಸಾಮರ್ಥ್ಯಗಳು ಮತ್ತು ಭಾಷೆ ಬಳಕೆಯ ಮೂಲ ಕೌಶಲ್ಯಗಳು. ನಾಲ್ಕನೇದಾಗಿ ಭಾಷೆ ಬಳಕೆಯ ವಿವಿಧ ಕೌಶಲ್ಯಗಳು. ಇಲ್ಲಿ ಭಾಷೆ ಅನ್ನೋದು ಭೀ ನಾಲ್ಕು ಆಪ್ಷನ್ಸ್ನಲ್ಲಿದೆ ಅಂಬದು ಮತ್ತು ಕಲಿಕೆ ಎಂಬುದು ಒಂದು ಒಂದೇ ಕಡೆ ಇದೆ. ಮತ್ತು ಕೌಶಲ್ಯ ಮತ್ತು ಸಾಮರ್ಥ್ಯಗಳು ಇದ್ರ ಮೂಲಕನೇ ನಾವು ಆನ್ಸರ್ಸನ್ನು ಫೈಂಡ್ ಔಟ್ ಮಾಡಬೇಕು. ಅಂದರೆ ಇಲ್ಲಿ ಭಾಷೆಯ ಮೇಲೆ ನಾವು ಯಾವಾಗ ಪ್ರಭುತ್ವ ಹೊಂದ್ತೀವಿ, ನಾವು ಯಾವಾಗ ಈ ಒಂದು ಭಾಷೆ ಫುಲ್ ನಮಗೆ ಬರ್ತದೆ ಅಂತ ಹೇಳ್ಬೆ ಹೇಳಬೇಕಾದ್ರೆ ನಮಗೆ L S R W skills ಎಲ್ಲನೂ ಬರಬೇಕಂದ್ರೆ ಲಿಸ್ನಿಂಗು, ಸ್ಪೀಕಿಂಗು, ರೀಡಿಂಗ್, ರೈಟಿಂಗ್, ಅಂದರೆ ನಾವು ಆ ಎಲ್ಲ ಒಂದು ಕೌಶಲ್ಯಗಳಲ್ಲಿ ನಿಪುಣತೆ ಹೊಂದಿದಾಗ ಮಾತ್ರ ಈ ಒಂದು ಭಾಷೆಯಲ್ಲಿ ನಿಪುಣತೆಯನ್ನು ಸಾಧಿಸ್ಬೋದು. ಹಾಗಾಗಿ ಆಪ್ಷನ್ಸ್ ಬಂದುಬಿಟ್ಟು ಡಿ ಡಿ ಒನ್ನು ಭಾಷೆ ಬಳಕೆಯ ವಿವಿಧ ಕೌಶಲ್ಯಗಳು. ನೆಕ್ಸ್ಟ್ ಬಂದು ಭಾಷಾ ಕಲಿಕೆಯಲ್ಲಿ ನೈಪುಣ್ಯತೆ ಸಾಧಿಸಲು ಈ ರೀತಿಯ ಕಲಿಕೆ ಸ್ಪಷ್ಟತೆ ಮತ್ತು ಪರಿಪೂರ್ಣತೆಯನ್ನು ಒದಗಿಸಬಲ್ಲದು. ಆಪ್ಷನ್ಸ್ ಬಂದು ಸ್ವಯಂ ಕಲಿಕೆ, ಗುಂಪು ಕಲಿಕೆ, ಸಂಘಟಿತ ಕಲಿಕೆ ಮತ್ತು ಸಾಂದರ್ಭಿಕ ಕಲಿಕೆ. ಸೊ ಯಾವಾಗ ನಾವು ಒಂದು ಭಾಷೆದಾಗೆ ಅಲ್ಲಿ ಯಾವುದೇ ಒಂದು ವಿಷಯದಾಗ ಆಗಲಿ ನಾವು ಫುಲ್ ನೈಪುಣ್ಯತೆ ಅದ್ರಾಗ ನಾವು ಪರ್ಫೆಕ್ಟ್ ಇದ್ದೀವಿ ಅಂತ ಹೇಳ್ದ ಹೇಳಬೇಕಿತ್ತಂದರೆ ಯಾವ ಒಂದು ಕಲಿಕೆಗೆ ಸ್ಪಷ್ಟತೆ ಪರ್ಣ ಪರಿಪೂರ್ಣತೆ ಒದಗಿಸ್ಕೊಡ್ತದೆ ಅಂತಂತಂದರೆ ನಾವು ನಮ್ಮ ಸ್ವಯಂ ಕಲಿಕೆಯಲ್ಲಿ, ಸ್ವಯಂ ಚಟುವಟಿಕೆಯಲ್ಲಿ ಮತ್ತು ಸ್ವಯಂ ನಿರ್ಧಾರ ತೆಗೆದುಕೊಂಡಾಗ ಮಾತ್ರ ಮಾತ್ರ ನಾವು ಯಾವುದೇ ಒಂದು ಕೆಲಸದಲ್ಲಿ ನೈಪುಣ್ಯತೆ ಸಾಧಿಸಲು ಉತ್ತೀರ್ಣರು ಅಂತ ಹೇಳ್ಬೋದು. ಹಾಗಾಗಿ ಉತ್ತರ ಬಂದು ಸ್ವಯಂ ಕಲಿಕೆ. ನೆಕ್ಸ್ಟ್ ಬಂದ್ಬಿಟ್ಟು ಐದನೇದಾಗಿ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನದ ಆಶಯದಲ್ಲಿ ಮೌಲ್ಯಮಾಪನವು ಹೀಗಿರಬೇಕೆಂದು ಅಂಶವನ್ನು ಒತ್ತಿ ಹೇಳಿದೆ. ಸೊ ನಾನು ಈ ಒಂದು ಮೌಲ್ಯಮಾಪನದ ಮೇಲೂ ಸಹ, ಅಂದರೆ ಇವತ್ತಿನ ತೆಗೆದುಕೊಂಡ ತೆಗೆದುಕೊಂಡ ಎಲ್ಲ ಪ್ರಶ್ನೆಗಳ ಮೇಲೂ ಸಹ ನಾನು ವಿಡಿಯೋವನ್ನು ಮಾಡಿದ್ದೇನೆ. ಸೊ ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ. ಕ್ವಶನ್ಸ್ ಬಂದು ಏನದಂದರೆ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನದ ಆಶಯದಲ್ಲಿ ಮೌಲ್ಯಮಾಪನವು ಹೀಗಿರಬೇಕೆಂದು ಅಂಶವನ್ನು ಒತ್ತಿ ಹೇಳಿದೆ. ಆಪ್ಷನ್ಸ್ ನಂಬರು ಬೋಧನಾ ವಿಧಾನ, ಅರ್ಹತಾ ಮಾಪನ, ಪರೀಕ್ಷಾ ವಿಧಾನ ಮತ್ತು ಕಲಿಕಾ ವಿಧಾನ. ಈ ಒಂದು ನಾಲ್ಕು ಆಪ್ಷನ್ಸ್ನಲ್ಲಿ ಯಾವ ಅಂದರೆ ನಿರಂತರ ಮತ್ತು ವ್ಯಾಪಕ ಕಂಟಿನ್ಯೂಯಸ್ ಆ್ಯಂಡ್ ಕಾಂಪ್ರಹೆನ್ಸಿವ್ ಮೌಲ್ ಇವ್ಯಾಲ್ಯೂಯೇಷನ್ದಾಗ ಯಾವ ಅಂಶಕ್ಕೆ ಒತ್ತು ನೀಡ ನೀಡಿದ್ದಾರೆ ಅಂತಂದರೆ ಈ ಒಂದು ಆಪ್ಷನ್ಸ್ ಬಂದುಬಿಟ್ಟು ಫೋರ್ತ್ ಒನ್ ಅಂದರೆ ಕಲಿಕಾ ವಿಧಾನಕ್ಕೆ ಹೆಚ್ಚು. ಅಂದರೆ ನಿರಂತರ ಮತ್ತು ಮೌಲ್ಯಮಾಪ ಅಂದರೆ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನವು ತರಗತಿಯ ಪ್ರಾರಂಭದಿಂದ ಕೊನೆಯವರೆಗೂ ನಡೆಯುವ ಮೌಲ್ಯಮಾಪನ ಪ್ರಕ್ರಿಯೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇಲ್ಲಿ ಈ ಒಂದು ಎರಡು ಮೌಲ್ಯಮಾಪನವು ಸಹ ಈ ಒಂದು ಕಲಿಕಾ ಬೋಧನೆಗೆ ಹೆಚ್ಚು ಅಂ ಒತ್ತಿ ಹೇಳ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಸಿಕ್ಸ್ತ್ ಒನ್, ಮಾತನಾಡುವ ಕೌಶಲ್ಯಕ್ಕೆ ಸಂಬಂಧಿಸಿದಂತೆ ಮೌಲ್ಯಮಾಪನವು ಈ ಚಟುವಟಿಕೆಗಳಿಗೆ ಹೆಚ್ಚು ಪರಿಣಾಮಕಾರಿ ಅಂತ ಹೇಳ್ಬೋದು. ಮಾತನಾಡುವ ಕೌಶಲ್ಯಕ್ಕೆ ಆಲ್ರೆಡಿ ಇವ ಇದ ಇದರ ಮೇಲೂ ಸಹ ನಾನು ವಿಡಿಯೋ ಮಾಡಿದ್ದೇನೆ. ಮಾತನಾಡುವ ಕೌಶಲ್ಯ ಅಂತಂದ್ರೆ ಹೆಚ್ಚು ನಾವು ಮಾತನಾಡುವ ಚಟುವಟಿಕೆ ಮೂಲಕ ನಾವು ಕೌಶಲ್ಯ ಬೆಳೆಸ್ಕೋಬೋದು. ಯಾವ್ದು ಆಪ್ಷನ್ಸ್ ಆಗ್ತದೆ ಅಂತಂದರೆ ಮೊದಲನೇದು ಬಂದುಬಿಟ್ಟು ಸಂದರ್ಶನ, ಅಭಿನಯ, ಸಂಭಾಷಣೆ, ಚರ್ಚೆ, ಆಸುಭಾಷಣ, ಸಂದರ್ಶನ, ಚರ್ಚೆ, ಸಂಭಾಷಣೆ. ಎಲ್ಲದರಲ್ಲೂ ಚರ್ಚೆ ಅದ, ಎಲ್ಲದರಲ್ಲೂ ಸಂದರ್ಶನ ಅದ. ಹಾಗಾಗಿ ಉತ್ತರ ಬಂದುಬಿಟ್ಟು ಎರಡನೇದಾಗಿ ಆಸುಭಾಷಣ, ಸಂದರ್ಶನ ಮತ್ತು ಚರ್ಚೆ. ಅಂದರೆ ಇವು ಇವು ನಾಲ್ಕರಲ್ಲೂ ಸಹ ಮಾತನಾಡುವ ಕೌಶಲ್ಯಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡುವುದರಿಂದ ಇದು ಉತ್ತರ ಕರೆಕ್ಟ್ ಅಂತಲೇ ಹೇಳ್ಬೋದು. ಏಳನೇದಾಗಿ ಭಾಷಾ ಪ್ರಯೋಗಾಲಯವು ಭಾಷಾ ಶಿಕ್ಷಣದಲ್ಲಿ ಈ ರೀತಿ ನೆರವಾಗುತ್ತದೆ. ಈ ಭಾಷಾ ಪ್ರಯೋಗಾಲಯದ ಮೇಲೂ ಸಹ ಹಲವಾರು ಬಾರಿ ಟಿ ಇ ಟಿ ಮೇಲೆ ಕ್ವಶನ್ ಆನ್ಸರ್ ಬಂದವ. ಮೊದಲನೇದಾಗಿ ವ್ಯಾಕರಣ ಬದ್ಧವಾಗಿ ಕಲಿಕೆಯನ್ನು ಕಲಿಯಲು. ನೆಕ್ಸ್ಟ್ ಬಂದುಬಿಟ್ಟು ಅಂತರ್ಜಾಲ ನೆರವಿನಿಂದ ಭಾಷೆಯನ್ನು ಕಲಿಯಲು, ಭಾಷೆಯನ್ನು ಶಾಸ್ತ್ರೀಯ ಕ್ರಮದಲ್ಲಿ ಪ್ರಯೋಗಿಸಲು, ಸೂಕ್ತ ಅಭ್ಯಾಸಗಳ ಮೂಲಕ ಭಾಷಾ ದೋಷಗಳನ್ನು ಪರಿಹರಿಸಿಕೊಳ್ಳಲು. ಸೊ ನಾ ಭಾಷಾ ಪ್ರಯೋಗಾಲಯ ಸಹ ನಾನು ಇದರ ಮೇಲೂ ಸಹ ಒಂದು ವಿಡಿಯೋ ಮಾಡಿದ್ದೀನಿ. ಇದಕ್ಕೆ ಆನ್ಸರ್ ಏನು ಬಂದಂದರೆ, ಇಲ್ಲಿ ಭಾಷಾ ಪ್ರಯೋಗಾಲಯ ಅಂದರೆ ಭಾಷೆಗೆ ಸಂಬಂಧಿಸಿದಂತೆ ಅದರಲ್ಲಿರುವ ಭಾಷಾ ದೋಷಗಳನ್ನು ಪರಿಹರಿಸಿಕೊಳ್ಳಲು ಮಾಡುವ ಒಂದು ಶಿಕ್ಷಣ ಕ್ರಮಕ್ಕೆ ಏನಂತೀವಿ ಅಂದರೆ ಭಾಷಾ ಪ್ರಯೋಗಾಲಯ. ಸೊ ಆಪ್ಷನ್ಸ್ ಬಂದುಬಿಟ್ಟು ಫೋರ್ತ್ ಒನ್. ನೆಕ್ಸ್ಟು ಎಂಟನೇದು, ಓದುವ ಓದುವ ಪರಿಹಾರಾತ್ಮಕ ಕಾರ್ಯದಲ್ಲಿ ಈ ರೀತಿಯಾದ ಪರಿಹಾರಾತ್ಮಕ ಚಟುವಟಿಕೆಗಳನ್ನು ನಡೆಸುವುದು ಹೆಚ್ಚು ಸೂಕ್ತ. ಅಂದರೆ ಓದುವ ಪರಿಹಾರಾತ್ಮಕ ಬೋಧನೆ ಇದರ ಮೇಲೆ ಬಂದಿದೆ. ಆಪ್ಷನ್ಸ್ ಬಂದುಬಿಟ್ಟು ವಿಶೇಷ ತರಗತಿ, ವಿಶೇಷ ಶಿಕ್ಷಕರಿಂದ ತರಗತಿ ಎಲ್ಲ ವಿದ್ಯಾರ್ಥಿಗಳಿಗೆ. ಅಂದರೆ ಪರಿಹಾರಾತ್ಮಕ ಬೋಧನೆ ನಾವು ಯಾವ ಮಕ್ಕಳಿಗೆ ತಗೋತೀವಿ ಮತ್ತು ಯಾರು ತಗೋತಾರ ಅಮ್ ಅಂದ್ರೆ ಅಂಬದ್ರು ಈ ಒಂದು ಕ್ವಶನ್ಸ್ ಅರ್ಥ. ವಿಶೇಷ ತರಗತಿ ವಿಶೇಷ ಶಿಕ್ಷಕರಿಂದ ಓದುಗಾರಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ, ಮತ್ತು ವಿಶೇಷ ತರಗತಿ ವಿಶೇಷ ಶಿಕ್ಷಕರಿಂದ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ. ನೆಕ್ಸ್ಟ್ ಬಂದುಬಿಟ್ಟು ಸಾಮಾನ್ಯ ತರಗತಿ ತರಗತಿ ಶಿಕ್ಷಕರಿಂದ ಓದುಗಾರಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ. ಸೊ ಆಪ್ಷನ್ಸ್ ಬಂದುಬಿಟ್ಟು ಆಪ್ಷನ್ಸ್ ಬಂದುಬಿಟ್ಟು ಸೆಕೆಂಡ್ ಒನ್ ಅಂದರೆ ವಿಶೇಷ ತರಗತಿ ವಿಶೇಷ ಶಿಕ್ಷಕರಿಂದ ಓದುಗಾರಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ನಾವೇನು ಮಾಡ್ತೀವಿ ಅಂತಂದರೆ ಈ ಒಂದು ಪರಿಹಾರಾತ್ಮಕ ಬೋಧನೆಯನ್ನು ತಗೋತೀವಿ. ನೆಕ್ಸ್ಟ್ ಒನ್ನು, ಭಾಷಾ ಕಲಿಕೆಯ ಆರಂಭ ಮತ್ತು ಅದು ಬಲಗೊಳ್ಳುವುದು ಅನುಕ್ರಮವಾಗಿ ಭಾಷಾ ಬೋಧನೆ ಈ ತತ್ವಗಳಿಂದ. ಸೊ ಇದ್ರ ಮೇಲೂ ಸಹ ನಾನು ವಿಡಿಯೋ ಮಾಡೀನಿ. ಇಲ್ಲಿ ನಾನು ಹೇಳೀನಿ, ಇದರಲ್ಲಿ ಮೂರು ತತ್ವಗಳವ: ಸಿದ್ಧತಾ, ಅನುಕರಣ, ಅಭ್ಯಾಸ ಮತ್ತು ಪುನರ್ಬಲನ. ನಾಲ್ಕು ತತ್ವಗಳವ ಈ ಒಂದು ಭಾಷೆ ಕಲಿಕೆ ಆರಂಭವಾಗಬೇಕಾದ್ರೆ. ಸಿದ್ಧತಾ ತತ್ವ ಇದು ಫಸ್ಟ್ ಇದ್ದರೂ ಸಹ ನಾವೇನು ಯೂಸ್ ಮಾಡ್ತೀವಿ ಅಂದರೆ ಅನುಕರಣೆಯಿಂದ ಪಾ ಪ್ರಾರಂಭವಾಗಿ ಅಭ್ಯಾಸದೆಡೆಗೆ ಹೋಗ್ತದಲ್ಲ. ಸೊ ಹಾಗಾಗಿ ಇದನ್ನು ನಾವು ಏನಂತೀವಿ ಅಂದರೆ ಭಾಷಾ ಕಲಿಕೆಯು ಆರಂಭ ಅನುಕರಣದಿಂದಾಗಿ ಎಲ್ಲಿ ಕೊನೆ ಆಗ್ತದೆ ಅಂತಂದರೆ ಅಭ್ಯಾಸದ ಅಭ್ಯಾಸದ ತತ್ವ ಕಡೆಗೆ ಕೊನೆ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ನಿಮ್ಮ ತರಗತಿ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank.